ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಜನ ಊರಿನ ಕಡೆ ಹೊರಟಿದ್ದಾರೆ. majestic bus stand ನಲ್ಲಿ ನಿನ್ನೆ ರಾತ್ರಿ ಜನ ಸಾಗರವೇ ಸೇರಿದೆ. ಗಣೇಶ ಹಬ್ಬದ ಪ್ರಯುಕ್ತ ಹೆಚ್ಚುವರಿ ಬಸ್ ಅನ್ನ ನಿಯೋಜನೆ ಮಾಡಲಾಗಿದ್ದು, ಮೆಜೆಸ್ಟಿಕ್ನಿಂದ ಬೇರೆ ಬೇರೆ ಊರುಗಳಿಗೆ ಈ ಬಸ್ಗಳು ಹೋಗ್ತಾ ಇದೆ. ಒಂದು ಸಾವಿರಕ್ಕಿಂತಲೂ ಹೆಚ್ಚು ಬಸ್ಗಳು ಓಡಾಡ್ತಾ ಇದೆ. ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಬಳ್ಳಾರಿ, ದಾವಣಗೆರೆ, ಮಂಗಳೂರು ಸೇರಿದಂತೆ ತಮ್ಮ ಊರಿನ ಕಡೆ ಹೋಗ್ತಾ ಇದ್ದಾರೆ ಜನ. ಸ್ಯಾಟಲೈಟ್ ಬಸ್ ನಿಲ್ದಾಣದಿಂದ ಮುನ್ನೂರಕ್ಕೂ ಅಧಿಕ ಬಸ್ಗಳು ಓಡಾಟ ನಡೆಸಿದೆ. ಸುಮಾರು ಮುನ್ನೂರ ಐವತ್ತರಿಂದ ನಾನೂರು ಬಸ್ಗಳು ಕಾರ್ಯನಿರ್ವಹಿಸ್ತಾ ಇದೆ. ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಜನ ಊರಿನ ಕಡೆ ಹೊರಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಮೆಜೆಸ್ಟಿಕ್ನಲ್ಲಿ ನಿನ್ನೆ ರಾತ್ರಿ ಜನಸಾಗರವೇ ಇತ್ತು. ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ ಇರೋದ್ರಿಂದ ನಿನ್ನೆಯೇ ಊರಿಗೆ ಹೋಗೋದಕ್ಕೆ ಅಂತ ಜನ ಮೆಜೆಸ್ಟಿಕ್ನಲ್ಲಿ ಬಂದು ಸೇರಿದ್ರು. ನಿನ್ನೆ ರಾತ್ರಿ ಇಡೀ ಮೆಜೆಸ್ಟಿಕ್ ಹೇಗಿತ್ತು ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಹೆಚ್ಚುವರಿ ಬಸ್ಸನ್ನ ಹಾಕಲಾಗಿದೆ, ಆದ್ರೂ ಸಹ ಜನ ಬಸ್ ಸಿಗದೆ ಒಂದಷ್ಟು ಪರದಾಡಿದ್ದಾರೆ. ಗಣೇಶ ಹಬ್ಬದ ಪ್ರಯುಕ್ತ ಹೆಚ್ಚುವರಿ ಬಸ್ಗಳನ್ನ ನಿಯೋಜನೆ ಮಾಡಲಾಗಿದ್ದು, ಒಂದು ಸಾವಿರಕ್ಕಿಂತಲೂ ಹೆಚ್ಚು ಬಸ್ಗಳು ನಿನ್ನೆ ರಾತ್ರಿ ಓಡಾಡಿದೆ. ಸ್ಯಾಟಲೈಟ್ ಬಸ್ ನಿಲ್ದಾಣದಿಂದಲೂ ಕೂಡ ಸುಮಾರು ಮುನ್ನೂರ ಐವತ್ತರಿಂದ ನಾನೂರು ಬಸ್ಗಳು ಕಾರ್ಯನಿರ್ವಹಿಸಿವೆ.
ಸದ್ಯ ನಾನು ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿದ್ದೀನಿ. ಗಣೇಶನ ಹಬ್ಬಕ್ಕೆ ಎಲ್ಲರೂ ಕೂಡ ಅವರವರ ಊರಿಗೆ ಇಲ್ಲಿ ಹೋಗೋದಕ್ಕೆ ಇಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ನೀವು ನೋಡ್ಬೋದು, ನಾನಿವಾಗ ಅದೇ ಸ್ಥಳದಲ್ಲಿ ಯಾವ ರೀತಿಯಾದಂಥ ಒಂದು ಬಸ್ಗಳ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಲಾಗಿದೆ ಅಂತಂದರೆ ಮೆಜೆಸ್ಟಿಕ್ನ ಇನ್ ಮೆಜೆಸ್ಟಿಕ್ನಿಂದ ಇಂದು ಎಂಟುನೂರ ಐವತ್ತರಿಂದ ಸಾವಿರ ಬಸ್ಗಳು ಓಡಾಟ ಆಗ್ತಾ ಇದೆ. ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಯಾಣಿಕರು ಈಗಾಗಲೇ ಬುಕ್ಕಿಂಗನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಯಾರು ಬುಕ್ಕಿಂಗನ್ನು ಮಾಡ್ಕೊಂಡಿಲ್ಲ ಅವರಿಗಾಗಿ ಒಂದು ಸಾಕಷ್ಟು ಸಂಖ್ಯೆಯಲ್ಲಿ ಬಸ್ಗಳನ್ನು ಕೂಡ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಮತ್ತು ಇಲ್ಲಿ ನೋಡ್ಬೋದು, ಪೊಲೀಸ್ ಸೆಕ್ಯೂರಿಟಿ ಹಿಡ್ಕೊಂಡು ಸಾಕಷ್ಟು ರೀತಿಯಲ್ಲಿ ಒಂದು ಫೆಸಿಲಿಟೀಸನ್ನು ಇವತ್ತು ನೀಡಿದ್ದಾರೆ. ಯಾಕಂತಂದರೆ ಗಣೇಶನ ಹಬ್ಬಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಹೋಗೋದ್ರಿಂದ ಯಾವುದೇ ರೀತಿಯಾದಂಥ ಒಂದು ಘಟನೆ ನಡಿಬಾರ್ದು, ಇಲ್ಲಿ ಗಲಾಟೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಬಿ ಎಮ್ ಟಿ ಸಿ ಮತ್ತು B K S R T C ವತಿಯಿಂದ ಇಲ್ಲಿ ಒಂದು ಬಸ್ಗಳನ್ನ ನಿಯೋಜನೆ ಮಾಡಿದ್ದಾರೆ. ಬಳ್ಳಾರಿ, ದಾವಣಗೆರೆ, ಮೈಸೂರು, ಚಿಕ್ಕಮಗಳೂರು, ಹಾಸನ ಈ ಈ ರೂಟ್ಗಳಲ್ಲಿ ಬಿ ಎಮ್ ಟಿ ಸಿ ಬಸ್ಗಳನ್ನ ನಿಯೋಜನೆ ಮಾಡಲಾಗಿದ್ದಾರೆ. ಮತ್ತು ಏನಂತಂದರೆ ಶಕ್ತಿ ಯೋಜನೆಯಿಂದ ಏನೋ ಮಹಿಳೆಯರಿಗೆ ಒಂದು ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿ ಕ ನಮಗೆ ಕಂಡು ಬರ್ತಾ ಇದೆ. ಯಾಕಂತಂದರೆ ಬಸ್ ಸ್ಟ್ಯಾಂಡ್ನಲ್ಲಿ ಪುರುಷರಿಗಿಂತ ಮಹಿಳೆಯರೇ ನಮಗೆ ಹೆಚ್ಚು ಕಂಡು ಬರ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿಯಾದಂಥ ಒಂದು ಇಲ್ಲಿ ಅಡಚಣೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಪೊಲೀಸರ ನಿಯೋಜನೆಯನ್ನು ಕೂಡ ಇಲ್ಲಿ ಮಾಡಲಾಗಿದ್ದಾರೆ. ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಬಸ್ಸುಗಳು ಇವತ್ತು ಮೆಜೆಸ್ಟಿಕ್ನಿಂದ ಬೇರೆ ಬೇರೆ ಊರುಗಳಿಗೆ ತೆರಳಿದ್ದಾರೆ. ಮತ್ತು ಮೆಜೆಸ್ಟಿಕ್ ಮಾತ್ರವಲ್ಲದೆ ಮೈಸೂರು ಮೈಸೂರು ರಸ್ತೆಯಲ್ಲಿರ್ತಕ್ಕಂಥ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲೂ ಕೂಡ ಇಲ್ಲಿ ಸಾಕಷ್ಟು ಬಸ್ಗಳನ್ನು ಇಲ್ಲಿ ಕ ಬಿ ಎಮ್ ಟಿ ಸಿ ವತಿ ಮತ್ತು K S R T C ವತಿಯಿಂದ ಇಲ್ಲಿ ಹೆಚ್ಚುವರಿ ಬಸ್ಗಳನ್ನ ನಿಯೋಜನೆ ಮಾಡಲಾಗಿದೆ. ಸೊ ಆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬೆಂಗಳೂರಿನಿಂದ ಬೇರೆ ಬೇರೆ ಊರಿಗೆ ತೆರಳೋದಕ್ಕೋಸ್ಕರ ಈ ರೀತಿಯಾದಂಥ ಒಂದು ರಶ್ ಕೂಡ ನಮಗೆ ಕಂಡು ಬರ್ತಾ ಇದೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.